ಸೇನೆ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಬೆಳಗಾವಿಯ ರಾಣಿ ಚೆನ್ನಮ್ಮ ವೃತ್ತದ ಬಳಿ ಪ್ರತಿಭಟನೆ ಮಾಡಿದ್ದು, ಮಳೆಯ ನಡುವೆಯೇ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇದ್ದಾರೆ. ಪ್ರತಿಭಟನೆ ಬಳಿಕ ಡಿಸಿ ಕಚೇರಿಯವರೆಗೂ ಕೂಡ ಮೆರವಣಿಗೆ, ಅದಾದ್ಮೇಲೆ ಡಿಸಿ ಕಚೇರಿಯಿಂದ ಇಂಗಳಿ ಗ್ರಾಮಕ್ಕೆ ಪ್ರಯಾಣ ಬೆಳೆಸೋಕೆ ನಿರ್ಧಾರ ಕೂಡ ಮಾಡಿದ್ದಾರೆ. ಈ ದುರಂತ ಏನಾಗಿತ್ತು ಅಂತ ಹೇಳಿದ್ರೆ, ಗೋರಕ್ಷಕರನ್ನೇ ಟಾರ್ಗೆಟ್ ಮಾಡಿ ಹೊಡೆದಾಕಿದ್ರು. ಹಣೆಯಲ್ಲಿ ನಾಮ ಇಟ್ಕೊಂಡಿದ್ದಾರೆ ಅಂತ ಟಾರ್ಗೆಟ್ ಮಾಡಿದ್ರು. ಬಟ್ ಇದು ಪ್ರಕರಣ ಏನಾಗ್ಬಿಡ್ತು ಅಂದ್ರೆ, ಸ್ಟೇಷನ್ ಅಲ್ಲಿ ಸುಮ್ನೆ ನಾಮಕಾವಸ್ಥೆಗೆ ಒಂದಿಬ್ರು ಮೇಲೆ FIR ಹಾಕಿದ್ರು. ಅಲ್ಲಿ ಗಲಾಟೆಯಲ್ಲಿ ಇದ್ದಂಥವ್ರು ಕಡಿಮೆ ಅಂದ್ರು ಕನಿಷ್ಠ ಪಕ್ಷ 30-40 ಜನ ಜಮಾಯಿಸಿದ್ರು ಕೂಡ ಕಾಟಾಚಾರಕ್ಕೆ FIR ಹಾಕುವಂಥದ್ದು ಮತ್ತು ಒಂದು ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು ಅನ್ನುವ ಆರೋಪದ ಹಿನ್ನೆಲೆಯಲ್ಲಿ ಈಗ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಹಲ್ಲೆಯನ್ನ ಖಂಡಿಸಿ ಶ್ರೀರಾಮಸೇನೆ ಕಾರ್ಯಕರ್ತರು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಬೆಳಗಾವಿಯ ರಾಣಿ ಚೆನ್ನಮ್ಮ ವೃತ್ತದ ಬಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಆದ್ಮೇಲೆ ಇವರು ಡಿಸಿ ಕಚೇರಿವರೆಗೂ ಕೂಡ ಮೆರವಣಿಗೆ ಹೋಗ್ತಾರೆ. ಅದಾದ್ಮೇಲೆ ಇಂಗಳಿ ಗ್ರಾಮ, ಅಲ್ಲೇ ಈ ಘಟನೆ ಆಗಿದ್ದು ಅಲ್ಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಇತ್ತೀಚೆಗೆ ಬಹಳ ದುರ್ಘಟನೆಗಳು ನಡೀತಾ ಇದೆ. ಒಂದು ಬಹುದೊಡ್ಡ ಸಮುದಾಯ ಅಂತ ರಾಜ್ಯದಲ್ಲಿ ಏನ್ ಕರೆಸ್ಕೊಳ್ಳುತ್ತೆ, ಆ ಬಹುದೊಡ್ಡ ಸಮುದಾಯದ ನಂಬಿಕೆಗೆ ಘಾಸಿ ಮಾಡುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಸುವಿನ ಕೆಚ್ಚಲನ್ನ ಕೊಯ್ಯೋದು, ಭ್ರೂಣವನ್ನ ಹೊರಗೆಳೆದು ತುಳಸಿ ಕಟ್ಟೆ ಹತ್ರ ಹಾಕೋದು, ಮಗದೊಂದು ಕಡೆ ಹಸುವನ್ನ ಕಳ್ತನ ಮಾಡಿ ಸಾಗಾಟ ಮಾಡೋದು. ಈ ಸಾಗಾಟ ಮಾಡ್ಬೇಕಾದ್ರೆ ಗೊತ್ತಾಗಿ ಇವ್ರು ಏನ್ ಮಾಡಿದ್ದಾರೆ, ಹೋಗಿ ಅಡ್ಡ ಹಾಕಿ ಪ್ರಶ್ನೆ ಮಾಡಿದ್ದಾರೆ. ಅದೇ ತಪ್ಪು ಅನ್ನೋ ರೀತಿಲಿ ಅವ್ರನ್ನ ಕಂಬಕ್ಕೆ ಕಟ್ಟಾಕಿ ಥಳಿಸಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು.
ಬಂಧಿಸಿ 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 ಬಂಧಿಸಿ.